Hi friends, welcome to the channel. Bank Nifty ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಸೊ ಆಲ್ರೆಡಿ ಹನ್ನೆರಡು ಗಂಟೆ ಐವತ್ತೊಂಬತ್ತು ನಿಮಿಷ ಆಗಿದೆ. ಜಸ್ಟ್ ಈ ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕೆ ಒಂದು ನಿಮಿಷ ಬಾಕಿ. ಓಕೆ, ಜಸ್ಟ್ ಏನಾದರೂ ಈ ಟ್ರೆಂಡ್ ಲೈನ್ ಕೆಳಗಡೆ ಬಂದು ಈ ಕ್ಯಾಂಡಲ್ ಪೂರ್ತಿ ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆದ್ರೆ ಸೊ ನಮಗೆ ಇಲ್ಲಿ ಟ್ರೇಡ್ ಸಿಗುವಂತ ಸಾಧ್ಯತೆ ಇರುತ್ತೆ. ಈ ಸ್ವಿಂಗ್ ಮೇಲ್ಗಡೆ ನಮಗೆ ಸ್ಟಾಪ್ ಲಾಸ್ ಅನ್ನ ಹಾಕಿ ಆಲ್ಮೋಸ್ಟ್ ಒನ್ is to two ವರೆಗೂ ಟಾರ್ಗೆಟ್ ಅನ್ನ ಕ್ಯಾಪ್ಚರ್ ಮಾಡುವಂತಹ ಸಾಧ್ಯತೆ ಇರುತ್ತೆ. You can see head and shoulder pattern ಜೊತೆ ಕಾಂಬಿನೇಷನ್ ಬರ್ತಾ ಇದೆ. You can see this is left shoulder, this is head, this is right shoulder. So ಇಲ್ಲಿ ಬ್ರೇಕ್ ಔಟ್ ಆಗಿತ್ತು, ಸಸ್ಟೈನ್ ಆಗಿಲ್ಲ, ಮತ್ತೆ ಮೇಲ್ಗಡೆ ಟ್ರ್ಯಾಪ್ ಮಾಡಿ ಸೊ ಮತ್ತೆ ಫಾಲ್ ಆಗುವಂತ ಸಾಧ್ಯತೆ ಇದೆ. ಅಕಾರ್ಡಿಂಗ್ ಟು this ಏನಾಗಿರುತ್ತೆ ಅಂತಂದ್ರೆ ಈ ಟ್ರೆಂಡ್ ಲೈನ್ ತುಂಬಾ ಸ್ಟ್ರಾಂಗ್ ಆಗಿದೆ. ಯಾಕಂದ್ರೆ you can see here multiple touches ಇದೆ. ಈ ಟ್ರೆಂಡ್ ಲೈನ್ ಗೆ ಚೆನ್ನಾಗಿ ರೆಸ್ಪೆಕ್ಟ್ ಕೊಡ್ತಾ ಇದೆ. ಆಲ್ರೆಡಿ ನಾವು ಮಾರ್ನಿಂಗ್ ಅಲ್ಲಿ ಒಂದು ಟ್ರೇಡ್ ಅನ್ನ ತಗೊಂಡು ಸೊ ಈ ಟ್ರೆಂಡ್ ಲೈನ್ ಬಂದ ಮೇಲೆ ಎಕ್ಸಿಟ್ ಆಗಿದ್ವಿ ಇಮಿಡಿಯೇಟ್ ಆಗಿ. ಕೆಳಗಡೆ ಏನಾದರೂ ಈ ಟ್ರೆಂಡ್ ಲೈನ್ ಕೆಳಗಡೆ ಕ್ಲೋಸ್ ಆಗಿ ಸಸ್ಟೈನ್ ಆಗಬೇಕಾಗುತ್ತೆ. ಜಸ್ಟ್ ಹತ್ತು ಸೆಕೆಂಡ್ ಬಾಕಿ ಇದೆ. ಸೊ ಜಸ್ಟ್ ಪರ್ಫೆಕ್ಟ್ ಆಗಿರುವಂತ ಒಂದು ಕ್ಯಾಂಡಲ್ ಕ್ಲೋಸ್ ಆದ್ರೆ ಸೊ ಟಾರ್ಗೆಟ್ ಈಸಿಯಾಗಿ ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಇದೆ. ಇನ್ನು ಚೂರು ಸ್ವಲ್ಪ ಚೆನ್ನಾಗಿ ಕ್ಲೋಸ್ ಆಗಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತೆ. ಸ್ವಲ್ಪ ಏನಾದ್ರೂ ಈವರೆಗೂ ಬರ್ಬೇಕು, ಇಲ್ಲಿವರೆಗೂ ಬರ್ಬೇಕಾಗಿರುತ್ತೆ. ಸೊ ಟ್ರೇಡ್ ಇಲ್ಲಿವರೆಗೂ ಬಂದ್ಮೇಲೆ ಸೊ ಇದರ ಒಂದು ಕಪ್ ಅಂಡ್ ಹ್ಯಾಂಡಲ್ ಪ್ಯಾಟರ್ನ್ ಆಗುತ್ತೆ. ಸೊ ಜೊತೆಗೇನೆ ಸೊ ಈ ಟ್ರೆಂಡ್ ಲೈನ್ ಅನ್ನು ಬ್ರೇಕ್ ಮಾಡುತ್ತೆ. ಒಂದು ಸ್ಟ್ರಾಂಗ್ ಬಿಯರಿಶ್ ಕ್ಯಾಂಡಲ್ ಬಂದು ಇಲ್ಲಿ ಏನಾದರೂ ಫಾರ್ಮ್ ಆದ್ರೆ ಸೊ ಟ್ರೇಡ್ ಅಲ್ಲಿ ಎಂಟ್ರಿನ ತಗೋಬಹುದಾಗಿರುತ್ತೆ. ಸೇಮ್ ಕ್ಯಾಂಡಲ್ ವರೆಗೂ ಸ್ಟಾಪ್ ಲಾಸ್ ಅನ್ನ ಹಾಕಿ ನಾವು ಒಂದ್ಸರಿ ಟ್ರೈ ಮಾಡಬಹುದಾಗಿರುತ್ತೆ. ಓಕೆ, ಫಿಫ್ಟಿ ಪಾಯಿಂಟ್ಸ್ ಸ್ಟಾಪ್ ಲಾಸ್ ಬರುತ್ತೆ. You can see almost one is to two ವರೆಗೂ ಸೊ ಪ್ರೀಮಿಯಂ ಜಂಪ್ ಆಗ್ತಾ ಇದೆ. You can see almost ನೋಡಬಹುದು. ಸೊ ಕನ್ಫರ್ಮೇಶನ್ ಚೆನ್ನಾಗಿರ್ಲಿಲ್ಲ ಈ ಕ್ಯಾಂಡಲ್. ಈ ಕ್ಯಾಂಡಲ್ ಸ್ವಲ್ಪ ಹೆಲ್ದಿ ಕ್ಯಾಂಡಲ್ ಆಗಿದ್ರೆ ಇನ್ನೂ ಚೆನ್ನಾಗಿರುವಂತ ಒಂದು ಟ್ರೇಡ್ ಆಗ್ತಾ ಇತ್ತು. You can see ನಾನು ಸೆಲೆಕ್ಟ್ ಮಾಡಿರುವಂತ ಒಂದು premium forty eight thousand three hundred. So almost ಇಲ್ಲಿ ಎಂಟ್ರಿನ ತಗೊಂಡ್ರು ನಮಗೆ ಇಲ್ಲಿ ಸ್ಟಾಪ್ ಲಾಸ್ ಹಾಕಿದ್ರೆ you can see almost ನಮಗೆ ಸ್ಟಾಪ್ ಬರ್ತಾ ಇದೆ, ಸೆವೆಂಟೀನ್ ಪಾಯಿಂಟ್ ಸ್ಟಾಪ್ ಬರ್ತಾ ಇದೆ. You can see ಒಂದು ಸ್ಪೈಕ್ ಅಲ್ಲಿ ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಇದೆ, almost more than thirty points. Okay, ಯಾಕಂದ್ರೆ ಆ ಟ್ರೆಂಡ್ ಲೈನ್ ತುಂಬಾ ಸ್ಟ್ರಾಂಗ್ ಇದೆ. ಆ ಟ್ರೆಂಡ್ ಲೈನ್ ಅನ್ನ ಕ್ಲೋಸ್ ಆಗಿ ಒಂದು ಬೇರಿಶ್ ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆದ್ರೆ ಸೊ ಪರ್ಫೆಕ್ಟ್ ಆಗಿರುವಂತ ಒಂದು ಟ್ರೇಡ್ ಆಗುತ್ತೆ ಇದು. You can see one is to two ಈಸಿಯಾಗಿ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಪ್ರೈಸ್ ಆಕ್ಷನ್ ಯಾಕೆ ಇಂಪಾರ್ಟೆಂಟ್ ಅಂತ you can see ಇಲ್ಲಿ ಒಂದ್ಸರಿ ಟಚ್ ಆಗಿದೆ, ಸೊ ಇಲ್ಲಿ ಟಚ್ ಆಗಿದೆ, ಇಲ್ಲಿ ಟಚ್ ಆಗಿದೆ, ಸೊ ಮಲ್ಟಿಪಲ್ ಟಚಸ್ ಇದೆ. You can see ಇಲ್ಲಿ ಟಚ್ ಆಗಿದೆ, ಸೊ ಸಸ್ಟೈನ್ ಆಗಿ ಮತ್ತೆ ಮೇಲ್ಗಡೆ ಹೋಗಿದೆ, ಬ್ರೇಕ್ಔಟ್ ಆಗಿ ಮತ್ತೆ ಕೆಳಗಡೆ ಬಂದು ಸೊ ಟ್ರೆಂಡ್ ಲೈನ್ ಸೊ ಈ ತರ ಪರ್ಟಿಕ್ಯುಲರ್ ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಆಗ್ತಾ ಇದೆ. ಓಕೆ, ಮಾರ್ಕೆಟ್ ಬ್ಯಾಂಕ್ ನಿಫ್ಟಿ ಈ ತರ ಒಂದು ಪರ್ಫೆಕ್ಟ್ ಆಗಿರುವಂತ ಒಂದು ಕ್ಯಾಂಡಲ್ ಬಂದ್ರೆ ಸೇಮ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಹಾಕಿ ನಾವು ಟಾರ್ಗೆಟ್ ಅನ್ನ ಕ್ಯಾಪ್ಚರ್ ಮಾಡುವಂತ ಸಾಧ್ಯತೆ ಇರುತ್ತೆ. ಈ ಕ್ಯಾಂಡಲ್ ಒಂದು ಬೇರಿಶ್ ಆಗಿ ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಈ ಕ್ಯಾಂಡಲ್ ಅಲ್ಲಿ ಎಂಟ್ರಿ ತಗೊಳ್ಳೋದಕ್ಕೆ ಸ್ವಲ್ಪ ನಮಗೆ ಹೆದರಿಕೆ ಆಗುತ್ತೆ, ಯಾಕಂದ್ರೆ ಈ ತರ ಒಂದು ಕೆಳಗಡೆ ವಿಕ್ ಇರುತ್ತೆ. ಸೊ ವಿಕ್ ಇದ್ದಾಗ ಸ್ವಲ್ಪ ನಮಗೆ ಸೊ ಕನ್ಫರ್ಮೇಶನ್ ಕ್ಲಿಯರ್ ಆಗಿರಲ್ಲ. ಓಕೆ, ಆ ಕ್ಯಾಂಡಲ್ ಕ್ಲೋಸ್ ಆಗಲಿ, ಕ್ಲೋಸ್ ಆದ್ಮೇಲೆ ನಾನು ಎಂಟ್ರಿನ ಪ್ಲಾನ್ ಮಾಡೋಣ. ಜಸ್ಟ್ ಟ್ರೆಂಡ್ ಲೈನ್ ಮೇಲ್ಗಡೆ ಸ್ಟಾಪ್ ಹಾಕಿ ಜಸ್ಟ್ ಫೋರ್ಟಿ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಹಾಕೋಣ. ಒನ್ is to two ಈಸಿಯಾಗಿ ಟಾರ್ಗೆಟ್ ಹಿಟ್ ಆಗುವಂತ ಸಾಧ್ಯತೆ ಇರುತ್ತೆ. Can see ನಿಫ್ಟಿನೂ ಕೂಡ ತುಂಬಾ ಚೆನ್ನಾಗಿ ಫಾಲ್ ಆಗ್ತದೆ. ಫೈವ್ ಮೇ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ಬರುವಂತ ಸಾಧ್ಯತೆ ಇದೆ. Can see here ನಿಫ್ಟಿನಲ್ಲೂ ಕೂಡ five E M A Promax strategy activate ಆಗುತ್ತೆ. ಜಸ್ಟ್ ನಾನು ಸ್ಟ್ರೈಕ್ ಪ್ರೈಸ್ ನ ಸೆಲೆಕ್ಷನ್ ಮಾಡ್ಕೋತೀನಿ. ಕ್ಯಾಂಡಲ್ ಕ್ಲೋಸ್ ಆದ್ಮೇಲೆ ನಾವು ಡಿಸಿಷನ್ ತಗೋಬೇಕಾಗಿರುತ್ತೆ. So strike price ninety four rupees ಅಂದ್ರೆ twenty three thousand three hundred twenty three thousand three hundred. Okay fine. Healthy candle close ಆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಟ್ರೇಡ್. ಸೊ ಮಾರ್ಕೆಟ್ ಏನೋ ಫಾಲ್ ಆಗ್ತಾ ಇದೆ. ಸೊ ಈ ತರ ಒಂದು ಕಪ್ ಅಂಡ್ ಹ್ಯಾಂಡಲ್ ಕಾಂಬಿನೇಷನ್ ಜೊತೆಗೆ ಟ್ರೆಂಡ್ ಲೈನ್ ಕ್ಲೋಸ್ ಆಗುತ್ತೆ. ಸೊ ಈ ಟ್ರೇಡ್ ತುಂಬಾ ಚೆನ್ನಾಗಿ ಬರುತ್ತೆ. Okay, you can see almost measure ಮಾಡಿ ನೋಡಬಹುದು ನಾವು. ಕ್ಲಾನ್ ಇಲ್ಲಿಂದ ಇರೋದು ಇಲ್ಲಿವರೆಗೂ ಟಾರ್ಗೆಟ್ ಅಂತ ಆಲ್ಮೋಸ್ಟ್ ರಿಸ್ಕ್ ರಿವಾರ್ಡ್ ತುಂಬಾ ಚೆನ್ನಾಗಿದೆ. ಸ್ವಲ್ಪ ರೀಟೆಸ್ಟಿಗೆ ಬಂದ್ರೆ ಎಂಟ್ರಿ ತಗೊಳ್ಬೇಕಾಗಿರುತ್ತೆ. ಸೊ ಪ್ರೀಮಿಯಂ ಏನೋ ಅಷ್ಟು ಖಾಸಾಗಿ ಮೂವ್ ಆಗ್ತಾ ಇಲ್ಲ, ಪ್ರೀಮಿಯಂ ಅಷ್ಟು ಮೂವ್ಮೆಂಟ್ ಇಲ್ಲ ಪ್ರೀಮಿಯಂ ಅಲ್ಲಿ. ಈ ಕ್ಯಾಂಡಲ್ ವರೆಗೂ ಪ್ರೀಮಿಯಂ ನ ಕೊಡೋಣ. ಸ್ಟಾಪ್ ಲಾಸ್ ಸೆವೆಂಟೀನ್ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಲಾಸ್. ನೆಕ್ಸ್ಟ್ ಕ್ಯಾಂಡಲ್ ಅಂದ್ರೆ ಈ ಬ್ರೇಕ್ಔಟ್ ಕ್ಯಾಂಡಲ್ ನೆಕ್ಸ್ಟ್ ಕ್ಯಾಂಡಲ್ ಕೊಡಬಹುದಾಗಿರುತ್ತೆ. ಆಲ್ಮೋಸ್ಟ್ ಬ್ರೇಕ್ಔಟ್ ಆಗಿ ಸಸ್ಟೇನ್ ಆಗಿ ಕ್ಲೋಸ್ ಆಗಬೇಕು ಕ್ಯಾಂಡಲ್. ಕ್ಯಾಂಡಲ್ ಕ್ಲೋಸ್ ಆದರೆ ತುಂಬ ಚೆನ್ನಾಗಿ ಟ್ರೇಡ್ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ನಿಫ್ಟಿ ಫಿಫ್ಟಿನಲ್ಲೂ ಕೂಡ five M A Promax strategy twenty two ಪಾಯಿಂಟ್ಸ್ವರೆಗೂ stop loss ಇದೆ. ಇಲ್ಲಿ ಡೇ ಹೈ ಡೇ ಲೋವರೆಗೂ ಅಂದರೆ ಇಂಟ್ರಾ ಡೇ ಲೋ. ಸೊ ಇಲ್ಲಿವರೆಗೂ ನಾವು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡಬಹುದು one is to one point five. ಇಲ್ಲಿ ಎಂಟನೇ ತಗೊಂಡು ಸೊ ಇಲ್ಲಿ ಮೇಲ್ಗಡೆ ಅಂದರೆ ಈ ಏರಿಯಾ ಮೇಲ್ಗಡೆ ಸ್ಟಾಪ್ ಲಾಸ್ ಹಾಕಿ ಇಲ್ಲಿವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ವೇಟ್ ಮಾಡೋಣ. ಓಕೆ, ಕ್ಯಾಂಡಲ್ ಕ್ಲೋಸ್ ಆದಮೇಲೆ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಇಲ್ಲಿ ಸ್ಟಾಪ್ ಲಾಸ್ ಬರುತ್ತೆ ನಮಗೆ ಆಲ್ಮೋಸ್ಟ್. ಸೊ ಎಂಟ್ರಿ ಮಿಸ್ ಆಗೋ ಸಾಧ್ಯತೆ ಇದೆ, ಯಾಕಂದ್ರೆ ಆಲ್ಮೋಸ್ಟ್ ಹಾಫ್ ಟಾರ್ಗೆಟ್ ಬಂದ್ಬಿಟ್ಟಿದೆ. ಇಲ್ಲಿಂದ ರಿಟೆಸ್ಟಿಗೆ ಬಂದರೂ ಎಂಟ್ರಿ ತಗೊಳ್ಳೋದು ಸ್ವಲ್ಪ ರಿಸ್ಕಿ ಆಗುತ್ತೆ. ಓಕೆ, ಯಾಕಂದ್ರೆ ಇದು ಕ್ಯಾಂಡಲ್ ನೀವು ನೋಡಬಹುದು ಟ್ರೆಂಡ್ ಲೈನ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. You can see almost trend line ಅನ್ನು ನೋಡ್ತಾ ಇರಬಹುದು. ಇಲ್ಲಿ ಮಲ್ಟಿಪಲ್ ಟಚಸ್ ಇದೆ ಈ ಟ್ರೆಂಡ್ ಲೈನ್ಗೆ, ತುಂಬಾ ಚೆನ್ನಾಗಿ ವರ್ಕ್ ಆಗ್ತದೆ. ಈ ಟ್ರೆಂಡ್ ಲೈನ್ ಅನ್ನ ನೋಡ್ತಾ ಇರಬಹುದು ನೀವು, ಆಲ್ಮೋಸ್ಟ್ ಮಲ್ಟಿಪಲ್ ಟಚಸ್ ಇದೆ. ಸೊ ಟ್ರೆಂಡ್ ಲೈನ್ ಬ್ರೇಕ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಸೊ ಈ ತರ ಒಂದು ಬೈಯಿಂಗ್ ಅಥವಾ ಸೆಲ್ಲಿಂಗ್ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಈ ತರ ಸೆಲ್ಲಿಂಗ್ ಬರ್ತಾ ಇದೆ. ಜಸ್ಟ್ ರಿಟೆಸ್ಟ್ಗೆ ಎಂಟ್ರಿನ ತಗೊಂಡ್ರೆ ಮಾರ್ಕೆಟ್ ಅಲ್ಲಿ ಸೊ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ ಟೈಮ್ ಒಂದ್ ಗಂಟೆ ಆಗಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ five M A Promax strategy ತುಂಬಾ ಚೆನ್ನಾಗಿ ಕ್ಲೋಸ್ ಆಗಿದೆ. You can see here five M Promax strategy ಮೇಲ್ಗಡೆ alert candle, next healthy candle ಆಗಿದೆ. ಸೊ ಅಲರ್ಟ್ ಕ್ಯಾಂಡಲ್ ಮೇಲ್ಗಡೆ ನಾವು ಸ್ಟಾಪ್ ಲಾಸ್ ಅನ್ನು ಹಾಕಿದ್ರೆ ಈಸಿಯಾಗಿ ನಾವು ಇಲ್ಲಿವರೆಗೂ ಟಾರ್ಗೆಟ್ ಅನ್ನ ಬುಕ್ ಮಾಡಬಹುದಾಗಿತ್ತೆ. One is to one point seven ವರೆಗೂ ಆಲ್ಮೋಸ್ಟ್ ನಮಗೆ ಟೆನ್ ಪಾಯಿಂಟ್ ಟು ರಿಸ್ಕ್ ಇದೆ. You can see almost one is to two ಅಂದ್ರೆ ಟ್ವೆಂಟಿ ಪಾಯಿಂಟ್ಸ್ ವರೆಗೂ ಟಾರ್ಗೆಟ್ ಅನ್ನ ಕ್ಯಾಪ್ಚರ್ ಮಾಡುವಂತ ಒಂದು ಸಾಧ್ಯತೆ ಇರುತ್ತೆ. ಜಸ್ಟ್ ಸೇಮ್ ಕ್ಯಾಂಡಲ್ ಮೇಲ್ಗಡೆ ಪ್ರೀಮಿಯಂ ಅಲ್ಲಿ ಸೇಮ್ ಕ್ಯಾಂಡಲ್ ಮೇಲ್ಗಡೆ ನಾವು ಸ್ಟಾಪ್ ಲಾಸ್ ಅನ್ನ ಕೊಡ್ತಾ ಇದ್ದೀವಿ. ಸೊ ಜಸ್ಟ್ ಎಂಟ್ರಿ ಆಗಿರುತ್ತೆ ನಮ್ದು ಒನ್ ನೈಂಟಿ ಫೋರ್ ಅಲ್ಲಿ ಎಂಟ್ರಿನ ನೈಂಟಿ ಫೈವ್ ಗೆ ಎಂಟ್ರಿನ ತಗೋತಾ ಇದ್ದೀನಿ. ಜಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ಯಾವ ತರ ಟ್ರೇಡ್ ಅನ್ನ ತಗೋತಿಲ್ಲ. ಸೊ ಏಯ್ಟಿ ಫೈವ್ ಗೆ ಸ್ಟಾಪ್ ಲಾಸ್ ಇದೆ. Okay, just one is to two ವರೆಗೂ ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಣ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ತುಂಬಾ ಚೆನ್ನಾಗಿತ್ತು ಪ್ಯಾಟರ್ನ್, ಬಟ್ ಕೆಳಗಡೆ ತುಂಬಾ ದೂರ ಬಂದು ಕ್ಲೋಸ್ ಆಯ್ತು. ಆಲ್ಮೋಸ್ಟ್ ತರ್ಟಿ ಪಾಯಿಂಟ್ಸ್ ಪ್ಲಸ್ ಕೆಳಗಡೆ ಬಂದು ಕ್ಲೋಸ್ ಆಗಿದೆ, ತರ್ಟಿ ಫೋರ್ಟಿ ಪಾಯಿಂಟ್ಸ್. ಇಲ್ಲಿ ರಿಟೆಸ್ಟಿಗೆ ಎಂಟ್ರಿ ತಗೊಂಡ್ರು ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಮೊಮೆಂಟಮ್ ಕೆಲವೊಂದ್ಸಲ ತುಂಬಾ ಚೆನ್ನಾಗಿ ಮೊಮೆಂಟಮ್ ಬರುತ್ತೆ. ಸೊ ನೋಡೋಣ, ನಿಫ್ಟಿನಲ್ಲಿ ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗುತ್ತೆ. ಸೊ ಸ್ಟ್ರಾಟಜಿ ತುಂಬಾ ಚೆನ್ನಾಗಿದೆ. ಸೊ ಈ ಏರಿಯಾನ ಬ್ರೇಕ್ ಮಾಡೋಕ್ಕಾಗಿಲ್ಲ ಮಾರ್ಕೆಟ್ಗೆ. ಸೊ ಇಲ್ಲಿ ಈ ತರ ಒಂದು ಕಪ್ ಅಂಡ್ ಹ್ಯಾಂಡಲ್ ತರ ಬಂದಿತ್ತು, ಸೊ ಬ್ರೇಕ್ ಆಗಿತ್ತು. ಬಟ್ ಇಲ್ಲಿ ಟ್ರ್ಯಾಪ್ ಮಾಡಿ ಮೇಲ್ಗಡೆ ಹೋಗಿದೆ ಮಾರ್ಕೆಟ್ ಅಂದಾಗ ಸೊ ಇಲ್ಲಿಂದ ಮತ್ತೆ ಫಾಲ್ ಆಗುವಂತ ಸಾಧ್ಯತೆ ಇರುತ್ತೆ. ಅಷ್ಟೇನು ಖಾಸ್ ಬೈಯಿಂಗ್ ಇಲ್ಲ ಇಲ್ಲಿ. ಸೊ ವೇಟ್ ಮಾಡೋಣ. ಓಕೆ, ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ಎಂಟ್ರಿ ತಗೊಂಡಿದ್ದೀವಿ ನಾವು ಅಕಾರ್ಡಿಂಗ್ ಟು ನಮ್ಮ ರೂಲ್ ಪ್ರಕಾರ ಎಂಟ್ರಿ ತಗೊಂಡಿದ್ದು ನೈಂಟಿ ಫೈವ್ಗೆ ಎಂಟ್ರಿ ಇದೆ. ಸೊ ಏಯ್ಟಿ ಫೈವ್ಗೆ ಸ್ಟಾಪ್ ಲಾಸ್ ಇದೆ, ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ಗೆ ಟಾರ್ಗೆಟ್ ಇದೆ. ಓಕೆ, ಅಕಾರ್ಡಿಂಗ್ ಟು ನಮ್ಮ ರೂಲ್ಸ್ ಪ್ರಕಾರ ನಮ್ಮ ಸ್ಟ್ರಾಟಜಿ ಪ್ರಕಾರ ಫೈವ್ ಎಮ್ ಎ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿನಲ್ಲಿ ಎಂಟ್ರಿನ ತಗೊಂಡಿದ್ದೀವಿ. ಸೊ ನಿಫ್ಟಿ ಫಿಫ್ಟೀನಲ್ಲಿ ಆಲ್ಮೋಸ್ಟ್ ಟೈಮ್ ಆಗಿದೆ, ಈಗ ಒಂದು ಗಂಟೆ ಆರು ನಿಮಿಷ ಆಗ್ತಾ ಇದೆ. ಸೊ ನೈಂಟಿ ನೈಂಟಿ ಫೈವ್ಗೆ ಎಂಟ್ರಿ ಇದೆ. ಸೊ ಏಯ್ಟಿ ಫೈವ್ಗೆ ಸ್ಟಾಪ್ ಲಾಸ್ ಇದೆ. Hundred and fifteen hundred and ಸಿಕ್ಸ್ಟೀನ್ವರೆಗೂ ಟಾರ್ಗೆಟನ್ನು expect ಮಾಡ್ತಾ ಇದ್ದೀನಿ. ಸೊ ಫಾಲ್ ಆಗುತ್ತೆ ಮಾರ್ಕೆಟ್ ಆಲ್ಮೋಸ್ಟ್ ನನಗೆ ಫುಲ್ ಕಾನ್ಫಿಡೆನ್ಸ್ ಇದೆ ಈ ಟ್ರೇಡಲ್ಲಿ. ಯಾಕಂದ್ರೆ ಬ್ಯಾಂಕ್ ನಿಫ್ಟಿ ಸೊ ಈ ಥರ ಒಂದು ಈ ಥರ ಟ್ರೆಂಡ್ ಲೈನ್ನ ಬ್ರೇಕ್ ಮಾಡಿ ಸೊ ಈ ಥರ ಕಾನ್ಫಿಡೆಂಟ್ ಆಗಿ ಪರ್ಫೆಕ್ಟ್ ಆಗಿರುವಂಥ ಬೇರಿಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದಾಗ ಸೊ ಟ್ರೇಡ್ ಬರುವಂತ ಸಾಧ್ಯತೆ ಎಲ್ಲ ಇರುತ್ತೆ. ಸೊ ಆಲ್ಮೋಸ್ಟ್ ವೇಟ್ ಮಾಡೋಣ. ಓಕೆ, ತುಂಬಾ ಚೆನ್ನಾಗಿದೆ ಸ್ಟ್ರಾಟಜಿ ಚೆನ್ನಾಗಿದೆ five M A Promax strategy. ಇಲ್ಲಿ ನೋಡಬಹುದು ಆಲ್ಮೋಸ್ಟ್ ಮಾರ್ಕೆಟ್ ಈ ತರ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗಿದೆ. ಸೊ ಅಲರ್ಟ್ ಕ್ಯಾಂಡಲ್ ಬಂದಿತ್ತು ಇಲ್ಲಿ. ಸೊ ಅಲರ್ಟ್ ಕ್ಯಾಂಡಲ್ ಬಂದ್ಮೇಲೆ ಇಮಿಡಿಯೇಟ್ ಆಗಿ ಒಂದು healthy candle bearish candle close ಆಗಿದೆ. ಕ್ಲೋಸ್ ಆಗಿ ರಿಟೆಸ್ಟಿಗೆ ಎಂಟ್ರಿನ ತಗೊಂಡಿದ್ವಿ. ಸೊ ಅಲರ್ಟ್ ಕ್ಯಾಂಡಲ್ ಮೇಲ್ಗಡೆ ಅಂದ್ರೆ ಟಾಪ್ಗೆ ಸ್ಟಾಪ್ ಲಾಸ್ ಇದೆ ನಮ್ದು. ಆಲ್ಮೋಸ್ಟ್ ನೋಡಬಹುದು ಇಲ್ಲಿ ಪ್ರೀಮಿಯಂ ಜಸ್ಟ್ ನೈಂಟಿ ಫೈವ್ ಅಂದ್ರೆ hundred six points premium run ಆಗ್ತಾ ಇದೆ. ಜಸ್ಟ್ ಒಂದ್ ಕ್ಯಾಂಡಲ್ ಒಂದ್ ಕ್ಯಾಂಡಲ್ ಪೂರ್ತಿ ಟಾರ್ಗೆಟ್ ಹಿಟ್ ಆಗುವಂತ ಸಾಧ್ಯತೆ ಇರುತ್ತೆ. So power of five M A Promax strategy, ಈ ಸ್ಟ್ರಾಟಜಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಾನೇ ಖುದ್ದಾಗಿ ಈ ಸ್ಟ್ರಾಟಜಿನ ಫೈಂಡ್ ಮಾಡಿರುವಂತದ್ದು. ನೀವು ಪ್ರಾಕ್ಟೀಸ್ ಮಾಡಬಹುದಾಗಿರುತ್ತೆ. ತುಂಬಾ ಪ್ರಾಕ್ಟೀಸ್ ಮಾಡಿದಾಗ ಸೊ ಆಪ್ಷನ್ ಟ್ರೇಡಿಂಗ್ ಅಲ್ಲಿ ತುಂಬಾನೇ ಈಸಿ ಆಗುತ್ತೆ. ಪರ್ಟಿಕ್ಯುಲರ್ ಆಗಿ ನಿಫ್ಟಿ ಫಿಫ್ಟಿ ಅಥವಾ ಬ್ಯಾಂಕ್ ನಿಫ್ಟಿನಲ್ಲಿ ಮಾತ್ರ ಈ ಸ್ಟ್ರಾಟಜಿನ ಅಪ್ಲೈ ಮಾಡ್ತಾ ಇದ್ದೀನಿ ನಾನು. Nifty and Nifty fifty bank ನಿಫ್ಟಿನಲ್ಲಿ ಮಾತ್ರ ಈ ಸ್ಟ್ರಾಟಜಿ ಅಪ್ಲೈ ಆಗುತ್ತೆ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆಲ್ಮೋಸ್ಟ್ ನಮಗೆ ಇಲ್ಲಿ ಟೆನ್ ಪಾಯಿಂಟ್ಸ್ ನಿಯರ್ಸ್ ಟಾರ್ಗೆಟ್ ಹಿಟ್ ಆಗ್ತಾ ಇದೆ. You can see just seventy five ಕ್ವಾಂಟಿಟಿನ ನಾವು ಬೈ ಮಾಡಿದ್ರೆ ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡ್ ಪ್ಲಸ್ ಅಲ್ಲಿ ನಮಗೆ ಟಾರ್ಗೆಟ್ ಹಿಟ್ ಆಗ್ತಾ ಇದೆ. One is to one target hit ಆಗಿದೆ ಜಸ್ಟ್ ಒಂದು ಕ್ಯಾಂಡಲ್ ಅಲ್ಲಿ. ಸೊ ಮಾರ್ಕೆಟ್ ಫಾಲ್ ಆಗುವಂತ ಸಾಧ್ಯತೆ ಎಲ್ಲ ಇದೆ. ನಾನು ಹೇಳಿದ್ದೆ ರೀಸನ್ ಯಾಕಂತ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ರೀಟೆಸ್ಟ್ ಗೆ ಎಂಟ್ರಿ ತಗೊಂಡಿದ್ರು ಬ್ಯಾಂಕ್ ನಿಫ್ಟಿನಲ್ಲೂ ಕೂಡ ಟಾರ್ಗೆಟ್ ಹಿಟ್ ಆಗ್ತಾ ಇದೆ. You can see ಇಲ್ಲಿ ನಾವು ರೀಟೆಸ್ಟ್ ಗೆ ಎಂಟ್ರಿ ತಗೊಂಡಿದ್ರೆ ಸೊ ಪ್ರೀಮಿಯಂ ಅಲ್ಲಿ can see entry ಎಲ್ಲಿಗೆ ಬರ್ತಾ ಇತ್ತು ನಮ್ದು ಅಂತಂದ್ರೆ ರೀಟೆಸ್ಟ್ ಬಂದಿತ್ತು. ಆಲ್ಮೋಸ್ಟ್ ಕ್ಯಾಂಡಲ್ ಫೋರ್ ಸೆವೆಂಟೀನ್ಗೆ ಎಂಟ್ರಿನ ತಗೊಂಡು ಸೊ ಫೋರ್ ಹಂಡ್ರೆಡ್ಗೆ ಸ್ಟಾಪ್ ಲಾಸ್ ಹಾಕಿದ್ರೆ ನಮಗೆ ಟಾರ್ಗೆಟ್ ಫೋರ್ ಫೋರ್ಟಿ ಸೆವೆನ್ ಫೋರ್ಟಿವರೆಗೂ ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಇತ್ತು. One is to two almost one is to one target hit ಆಗಿದೆ. ಸೆವೆನ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್. ನೀವು ಒನ್ ಇಸ್ ಟು ಒನ್ಗೆ ಬುಕ್ ಮಾಡ್ತೀನಿ ಅಂದ್ರೆ ಒನ್ ಇಸ್ ಟು ಒನ್ಗೆ ಬುಕ್ ಮಾಡಬಹುದಾಗಿರುತ್ತೆ. ಸೊ ಚಾರ್ಟ್ ಅಲ್ಲಿ one is to one point five ಬರೋಷ್ಟರಲ್ಲಿ target ಪೂರ್ತಿ ಹಿಟ್ ಆಗುತ್ತೆ. ಯಾಕಂದ್ರೆ ಪ್ರೀಮಿಯಂ ಮೂವ್ಮೆಂಟ್ ಚೆನ್ನಾಗಿರುತ್ತೆ, ಯಾಕಂದ್ರೆ ಎಕ್ಸ್ಪೈರಿ ಸಮೀಪ ಆಗಿರೋದ್ರಿಂದ ಸೊ ಗಾಮಾ ಬ್ಲಾಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಅದೇ ತರ ರಿವರ್ಸಲ್ ಕೂಡ ಅಷ್ಟೇ ಸ್ಪೀಡ್ ಆಗಿ ರಿವರ್ಸಲ್ ಆಗುತ್ತೆ. ಜಸ್ಟ್ ಈ ಕ್ಯಾಂಡಲ್ ಇಲ್ಲಿವರೆಗೆ ಬರೋಷ್ಟರಲ್ಲಿ ಪೂರ್ತಿ ಜೀರೋಗೆ ಬಂದ್ಬಿಡುತ್ತೆ. ಸೊ ಅಕಾರ್ಡಿಂಗ್ ಟು that ನಾವು ಸ್ವಲ್ಪ ಕೇರ್ಫುಲ್ ಆಗಿ ಟ್ರೇಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್, ವೇಟ್ ಮಾಡೋಣ, ಟಾರ್ಗೆಟ್ ಹಿಟ್ ಆಗುತ್ತೆ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಓಕೆ ಓಕೆ ಫ್ರೆಂಡ್ಸ್, ಇವತ್ತು ಇದು ನಮ್ಮ ಸೆಕೆಂಡ್ ಟ್ರೇಡು. ಯಾವುದೇ ಥರ ನಂದು ಟ್ರೇಡಲ್ಲಿ ನಾನು ಎಂಟ್ರಿನ ತಗೊಂಡಿಲ್ಲ, ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Five E M A Pro Max strategy ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. So this is the setup according to price action ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಎಂಟ್ರಿ ಆಗಿತ್ತು, ಇಲ್ಲಿ ಸ್ಟಾಪ್ ಲಾಸ್ ಇತ್ತು, ಇಲ್ಲಿ ಟಾರ್ಗೆಟ್ ಇದು ಅಂತ. ನಾವು ಆಲ್ರೆಡಿ ಪಿ ಆ್ಯಂಡ್ ಎಲ್ನ ಕ್ಲೋಸ್ ಮಾಡಿದ್ವಿ. Almost fourteen hundred eighty two rupees first ಟ್ರೇಡಲ್ಲೇ morning ಅಲ್ಲಿ ನಮಗೆ five M A Pro Max ಸ್ಟ್ರಾಟಜಿಗೆ so bank ನಿಫ್ಟಿನಲ್ಲಿ target hit ಆಗಿದೆ. ಅದಕ್ಕೋಸ್ಕರ ನಾನು ಇಲ್ಲಿ ಯಾವುದೇ ತರ ಟ್ರೇಡನ್ನು ಎಂಟ್ರಿ ತಗೋತಾ ಇಲ್ಲ. Okay okay friends, red candle ತುಂಬಾ ಚೆನ್ನಾಗಿ ಕ್ಲೋಸ್ ಆಗಿದೆ. ಎಂಟ್ರಿ ನಮ್ದು ಯಾಕಂದ್ರೆ ರಿಟೆಸ್ಟ್ಗೆ ಪರ್ಫೆಕ್ಟ್ ಬಂದಿತ್ತು ಎಂಟ್ರಿ. ಸೊ ಟಾಪ್ಗೆ ಅಂದ್ರೆ ಡೇ ಟಾಪ್ಗೆ ಸ್ಟಾಪ್ ಲಾಸ್ ಇದೆ. ಸೊ ಇಲ್ಲಿ ನೋಡಬಹುದು ಆಲ್ಮೋಸ್ಟ್ ನಮಗೆ ಇಲ್ಲಿವರೆಗೂ ಅಂದ್ರೆ ಟೆನ್ ಪಾಯಿಂಟ್ಸ್ ಅನ್ನ ರಿಸ್ಕ್ ತಗೊಂಡಿದ್ದೀನಿ ನಾನು. ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್ ವರೆಗೂ ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಮೊಮೆಂಟಮ್ ಅಂದ್ರೆ ಜಸ್ಟ್ ಒಂದು ಕ್ಯಾಂಡಲ್ ಅಲ್ಲಿ ಆಲ್ಮೋಸ್ಟ್ ಮೊಮೆಂಟಮ್ ಬರುವಂತ ಸಾಧ್ಯತೆ ಇರುತ್ತೆ. ಅಪ್ಡೇಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಟಾರ್ಗೆಟ್ ಹಿಟ್ ಆಗುತ್ತಾ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ? ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ನೋಡ್ತಾ ಇರ್ಬೋದು hundred and two hundred and three ನಲ್ಲಿ ಪ್ರೈಸ್ ಸಸ್ಟೈನ್ ಮಾಡ್ತಾ ಇದೆ. ಸೊ ಜಸ್ಟ್ ಈ ಕ್ಯಾಂಡಲ್ ಅಲ್ಲಿ ಮೊಮೆಂಟಮ್ ಬಂದ್ರೆ ಸಾಕು, ಆಲ್ಮೋಸ್ಟ್ ನಮಗೆ ಫುಲ್ ಟಾರ್ಗೆಟ್ ಹಿಟ್ ಆಗೋ ಸಾಧ್ಯತೆ ಎಲ್ಲ ಇರುತ್ತೆ. ವೇಟ್ ಮಾಡೋಣ. Okay, just almost one is to one target hit ಆಗಿದೆ. ಇವಾಗ ಫಸ್ಟ್ ಕ್ಯಾಂಡಲ್ ಅಲ್ಲಿ one is to one target hit ಆಗಿತ್ತು. ಸೊ ಆಲ್ಮೋಸ್ಟ್ ಟೆನ್ ಪಾಯಿಂಟ್ಸ್ ಇಲ್ಲಿ ಬಂದಿದೆ. So one is to one book ಮಾಡ್ತೀನಿ ಅನ್ನೋರು ಒನ್ ಒನ್ is to one ಈಸಿಯಾಗಿ ಬುಕ್ ಮಾಡಬಹುದಾಗಿರುತ್ತೆ. ಸೊ ಆಲ್ಮೋಸ್ಟ್ ಒನ್ is to ಟೂಗೆ ನಾನು ವೇಟ್ ಮಾಡ್ತೀನಿ ಅಂದಾಗ ಸ್ವಲ್ಪ ರಿಸ್ಕ್ ಅನ್ನ ಇಲ್ಲಿವರೆಗೂ ತರೋಣ. ಓಕೆ, ಆಲ್ಮೋಸ್ಟ್ ನಾವು ರಿಸ್ಕ್ ಅನ್ನ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಹೋದ್ರೆ ಸಪೋಸ್ ಏನಾದ್ರು ರಿವರ್ಸಲ್ ಆದ್ರೆ ಮಾರ್ಕೆಟ್ ಜಾಸ್ತಿ ಲಾಸ್ ಆಗಲ್ಲ, ಸೊ ಕಡಿಮೆ ಲಾಸ್ ಆಗುತ್ತೆ. Okay, you can see live ಅಲ್ಲಿ ನೋಡ್ತಾ ಇರ್ಬೋದು almost hundred and six hundred and five ವರೆಗೂ ರನ್ ಆಗ್ತಾ ಇದೆ. Just hundred and ten so hundred and seven ವರೆಗೂ ಬರ್ತಾ ಇದೆ ಪ್ರೈಸು. ಹಂಡ್ರೆಡ್ ಅಂಡ್ ಸಿಕ್ಸ್ಟೀನ್ಗೆ ನಮ್ಮ ಟಾರ್ಗೆಟ್ ಇದೆ. ಹಂಡ್ರೆಡ್ ಅಂಡ್ ಫಿಫ್ಟೀನ್ ಬಂದ್ರೆ it's enough. So almost momentum ಬರುತ್ತೆ. ಜಸ್ಟ್ ಒಂದು ಕ್ಯಾಂಡಲ್ ತುಂಬಾ ಚೆನ್ನಾಗಿರುವಂತ ಒಂದು ಬೇರಿಶ್ ಕ್ಯಾಂಡಲ್ ಮೊಮೆಂಟಮ್ ಈ ತರ ಒಂದು ಫುಲ್ ಕ್ಯಾಂಡಲ್ ಬಂದ್ರೆ ಸೊ ಫುಲ್ ಟಾರ್ಗೆಟ್ ಹಿಟ್ ಆಗ್ಬಿಡುತ್ತೆ. ಅವಾಗ ಗಾಮಾ ಬ್ಲಾಸ್ಟ್ ಆಗಿ ನಮಗೆ ಪ್ರೀಮಿಯಂ ತುಂಬಾ ಈಸಿಯಾಗಿ ಜಂಪ್ ಆಗ್ಬಿಡುತ್ತೆ. ಟ್ವೆಂಟಿ ಪಾಯಿಂಟ್ಸ್ ಜಂಪ್ ಆಗೋದೇನು ದೊಡ್ಡದಲ್ಲ ಪ್ರೀಮಿಯಂಗೆ. ಓಕೆ, ಅಪ್ಡೇಟ್ ಮಾಡ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಮೊಮೆಂಟಮ್ ಬರ್ತಾ ಇದೆ, ಬಟ್ ಪ್ರೀಮಿಯಂ ಅಲ್ಲಿ ಎಷ್ಟೇನು ಚೆನ್ನಾಗಿರುವಂತ ಒಂದು ಸ್ಪೈಕ್ ಬರ್ತಾ ಇಲ್ಲ. You can see here just premium ಮಾತ್ರ ಅಲ್ಲೇ ಇದೆ, ಮಾರ್ಕೆಟ್ ಎಷ್ಟು ಫಾಲ್ ಆಗಿದೆ. You can see ತುಂಬಾ ಚೆನ್ನಾಗಿರುವಂತ ಒಂದು ಬೇರಿಶ್ ಕ್ಯಾಂಡಲ್ ಕ್ಲೋಸ್ ಆಗಿದೆ, ಬಟ್ ಪ್ರೀಮಿಯಂ ಮಾತ್ರ ಅಲ್ಲೇ ಇದೆ. Okay, just one nought six one nought seven ಅಲ್ಲೇ ಪ್ರೀಮಿಯಂ ರನ್ ಆಗ್ತಾ ಇದೆ. ಇನ್ನು ಸ್ವಲ್ಪ ಚೆನ್ನಾಗಿ ಪ್ರೀಮಿಯಂ ಅಲ್ಲಿ ಮೂಮೆಂಟ್ ಬರಬೇಕಾಗಿತ್ತು. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಆಲ್ಮೋಸ್ಟ್ ಪೂರ್ತಿ ಟಾರ್ಗೆಟ್ ಹಿಟ್ ಆಗ್ತಾ ಇದೆ, ಒನ್ ಒನ್ ಪಾಯಿಂಟ್ ಫೈವ್ ವರೆಗೂ ಟಾರ್ಗೆಟ್ ಹಿಟ್ ಆಗ್ತಾ ಇದೆ ಸ್ಪಾಟ್ ಅಲ್ಲಿ. ಸೊ ಪ್ರೀಮಿಯಂ ಅಲ್ಲಿ ಜಸ್ಟ್ ಟೆನ್ ಪಾಯಿಂಟ್ಸ್ ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. You can see ಈ ಕ್ಯಾಂಡಲ್ ಏನಾದರೂ ಸಪೋಸ್ ಕೆಳಗಡೆ ಈ ಏರಿಯಾ ಇದೆಯಲ್ಲ, so this is the strong area. So almost ನೋಡ್ತಾ ಇರ್ಬೋದು almost one hundred eight one hundred. So just ಒಂದು ಒಂದು ಸ್ಪೈಕ್ ನಲ್ಲಿ ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗುತ್ತೆ. Just twenty point spike hit ಆಗೋದು ಪ್ರೀಮಿಯಂ ಅಲ್ಲಿ ನಿಫ್ಟಿಗೆ ಏನು ದೊಡ್ಡದಲ್ಲ. ಸೊ ನಾಳೆನೇ ಎಕ್ಸ್ಪೈರಿ ಇರೋದ್ರಿಂದ ಸೊ ಗಾಮಾ ಬ್ಲಾಸ್ಟ್ ಆಗ್ಬಿಡುತ್ತೆ ಇಮಿಡಿಯೇಟ್ ಆಗಿ. ಸೊ ನೋಡ್ಬೋದು ಆಲ್ಮೋಸ್ಟ್ ಬ್ಯಾಂಕ್ ನಿಫ್ಟಿ ಕೂಡ ಒನ್ ಇಷ್ಟು ಟೂ ವರೆಗೂ ಬರ್ತಾ ಇದೆ. ಅಲ್ಲಿನೂ ಪ್ರೀಮಿಯಂ ಅಷ್ಟೇನು ಕಾಸ್ ಮೊಮೆಂಟಮ್ ಇಲ್ಲ. You can see almost one hundred ten ವರೆಗೂ ಬಂದರೆ one is to one point five ವರೆಗೆ ಟಾರ್ಗೆಟ್ ಹಿಟ್ ಆಗಿದೆ. You can see so wait ಮಾಡೋಣ, ಕಾಸ್ಟ್ ಟು ಕಾಸ್ಟ್ ಟ್ರಯಲ್ ಮಾಡ್ಬಿಡೋಣ. ಓಕೆ, ಇದನ್ನ ನಾನು ಟ್ರೇಡನ್ನು ಕಾಸ್ಟ್ ಟು ಕಾಸ್ಟ್ ಟ್ರಯಲ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೋಣ. ಸೊ ಸಪೋಸ್ ಏನಾದರೂ ಮಾರ್ಕೆಟ್ ರಿವರ್ಸಲ್ ಆದರೆ ಕಾಸ್ಟ್ ಟು ಕಾಸ್ಟ್ ಅಲ್ಲಿ ಟ್ರೇಡ್ ಎಕ್ಸಿಕ್ಯೂಟ್ ಆಗುತ್ತೆ. ಇಲ್ಲಾಂದ್ರೆ ಏನಾದರೂ ಒಂದು ಈ ತರ ಒಂದು ಬೇರೆ ಕ್ಯಾಂಡಲ್ ಬಂದ್ರೆ ನಮಗೆ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. ಸೊ ಕಾಸ್ಟ್ ಟು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳೋಣ. ಓಕೆ, ಜಸ್ಟ್ ಒಂದ್ ಕ್ಯಾಂಡಲ್ ಸಾಕಿಲ್ಲ, ಒಂದು candle just one is to two ವರೆಗೂ ಬಂದ್ರೆ ಸಾಕು, ಆಲ್ಮೋಸ್ಟ್ ನಮಗೆ ಫುಲ್ ಟಾರ್ಗೆಟ್ ಹಿಟ್ ಆಗ್ಬಿಡುತ್ತೆ. ಟೈಮ್ ವ್ಯಾಲ್ಯೂ ಅಂತಾರಲ್ಲ, ಸೊ ಡಿಕೆ ಆಗುತ್ತೆ, ಪ್ರೀಮಿಯಂ ಡಿಕೆ ಆಗೋದ್ರಿಂದ ನಮಗೆ ಸೊ ಟಾರ್ಗೆಟ್ ಅಷ್ಟು ಈಸಿಯಾಗಿ ಬರಲ್ಲ ಆಪ್ಷನ್ ಪ್ರೀಮಿಯಂ. ಅದೇ ಸಪೋಸ್ ನಾವು ಏನಾದರೂ ಫ್ಯೂಚರ್ನ ಸೆಲ್ ಮಾಡಿ ಇಟ್ಕೊಂಡು ಕುಂತಿದ್ರೆ ಈಗ ನಮಗೆ ಇಷ್ಟು ಟಾರ್ಗೆಟ್ ಬಂದಿರೋದು. You can see almost thirty five points ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಸೊ ಜಸ್ಟ್ ನಮಗೆ ಟಾರ್ಗೆಟ್ ಹಿಟ್ ಆಗೋದಕ್ಕೆ ಆಲ್ಮೋಸ್ಟ್ ಇಲ್ಲಾಂದ್ರೆ ಒಂದು ಜಸ್ಟ್ ಫೈವ್ ಪಾಯಿಂಟ್ಸ್ ಮಾತ್ರ ಕಡಿಮೆ ಇತ್ತು. Okay, just four point eight five points ವರೆಗೂ ಮಾತ್ರ ಕಡಿಮೆ ಇತ್ತು ಟಾರ್ಗೆಟ್ ಹಿಟ್ ಆಗೋದಕ್ಕೆ. ಸೊ ನಾವು ಕಾಸ್ಟ್ ಟು ಕಾಸ್ಟ್ ಅಲ್ಲಿ ಟ್ರಯಲ್ ಮಾಡ್ತಾ ಇದ್ವಿ ಟ್ರೇಡ್ ಅನ್ನು. ಸಪೋಸ್ ಏನಾದರೂ ಇದು ಬ್ರೇಕ್ ಆದ್ರೆ, ಅಂದ್ರೆ ಇಲ್ಲಿ ಸ್ಟ್ರಾಂಗ್ ಸಪೋರ್ಟ್ ಇದೆ, ಸೊ ಇದು ಬ್ರೇಕ್ ಆದ್ರೆ ಸೊ ಇಮಿಡಿಯೇಟ್ ಆಗಿ ಟಾರ್ಗೆಟ್ ಸಿಗುತ್ತೆ. ಓಕೆ, ಸೊ ಬ್ಯಾಂಕ್ ನಿಫ್ಟಿಗೆ ಕಂಪೇರ್ ಮಾಡಿದ್ರೆ Nifty fifty is better, almost one is to one point five ಮೇಲ್ಗಡೆ ರನ್ ಆಗಿ ಇದು one is to one one is to one point five ವರೆಗೂ. ಓಕೆ ಫ್ರೆಂಡ್ಸ್, ಟಾರ್ಗೆಟ್ ಸಿಗುತ್ತೆ. ಯಾಕಂದ್ರೆ ಜಸ್ಟ್ ಒಂದು ಸ್ಪೈಕ್ ಬಂದ್ರೆ ಸಾಕು, ಇಮಿಡಿಯೇಟ್ ಆಗಿ ಟಾರ್ಗೆಟ್ ಫುಲ್ ಹಿಟ್ ಆಗುತ್ತೆ. I know this. ಯಾಕಂದ್ರೆ ಇಲ್ಲಿ ಏರಿಯಾ ಇದೆಯಲ್ಲ, ಈ ಏರಿಯಾನ ಸೊ ಬ್ರೇಕ್ ಮಾಡೇ ಮಾಡುತ್ತೆ ಮಾರ್ಕೆಟ್. ಸೊ ಇಲ್ಲಿ ಈ ತರ ಸಸ್ಟೈನ್ ಆಗ್ತಾ ಇದೆ ಅಂತಂದಾಗ ಇಮಿಡಿಯೇಟ್ ಆಗಿ ಬ್ರೇಕ್ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಇಲ್ಲಿ ಬೈಯರ್ಸ್ ಇರ್ತಾರೆ. ಸೊ ಎರಡು ಸರಿ ಬೈ ಬೈ ಮಾಡೋದಕ್ಕೆ ಟ್ರೈ ಮಾಡಿದರೆ ಸೊ ಆಗಿಲ್ಲ ಅವ್ರಿಗೆ, ಅವ್ರ ಕೈಯಿಂದ ಬೈ ಮಾಡಿದೆ ಮಾರ್ಕೆಟ್ ಮೇಲ್ಗಡೆ ತಗೊಂಡು ಹೋಗಕ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಏನಾಗುತ್ತೆ, ಇಲ್ಲಿ ಇಮಿಡಿಯೇಟ್ ಆಗಿ ಆ ಬೈಯರ್ ಸ್ಟಾಪ್ ಲಾಸ್ ಇರುತ್ತೆ. ಸೊ ಅವ್ರನ್ನ ಸ್ಟಾಪ್ ಲಾಸ್ ಹಿಟ್ ಮಾಡಿದ್ರೆ ಸಾಕು, ಒಂದು ಸ್ಪೈಕ್ ಅಲ್ಲಿ ನಮಗೆ ಟಾರ್ಗೆಟ್ ಹಿಟ್ ಆಗುತ್ತೆ. Okay, so just hundred and fifteen ಬಂದ್ರೆ ಸಾಕು, we can book the target here. ತುಂಬಾ ಚೆನ್ನಾಗಿರುವಂತ ಒಂದು trade, five M A Promax strategy, power of strategy ಅಂತಾನೆ ಹೇಳ್ಬಹುದು ಇದಕ್ಕೆ. ಆಲ್ಮೋಸ್ಟ್ ಫೋರ್ಟಿ ಫೈವ್ ಪಾಯಿಂಟ್ಸ್ ನಮಗೆ ಸ್ಪಾಟ್ ಅಲ್ಲಿ ಬಂದ್ರೆ ಸೊ ಫಿಫ್ಟೀನ್ ಪಾಯಿಂಟ್ಸ್ ವರೆಗೂ ನಮಗೆ ಟ್ವೆಂಟಿ ಪಾಯಿಂಟ್ಸ್ ವರೆಗೂ target. Okay, you can see just target hit ಆಯಿತು. ಓಕೆ, ಟಾರ್ಗೆಟ್ ಹಿಟ್ ಆಗಿ ಇನ್ನು ಮೇಲ್ಗಡೆ ಹೋಗಿದೆ. You can see almost okay one is to three ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ ನೋಡಿ. ಜಸ್ಟ್ ಒಂದು ಕ್ಯಾಂಡಲ್ ನಾನು ಹೇಳಿದ್ದೆ ಈ ಸ್ಟಾಪ್ ಲಾಸ್ ಈ ಈ ಏರಿಯಾದಲ್ಲಿ ಇರೋಂತ. You can see book ಮಾಡ್ಬೋದು ಆಲ್ಮೋಸ್ಟ್ ಈಸಿಯಾಗಿ ಒನ್ ಇಷ್ಟು ತ್ರೀ ವರೆಗೂ ಟಾರ್ಗೆಟ್ ಅನ್ನ ಬುಕ್ ಮಾಡಬಹುದಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದು power of five M A Promax strategy. ಇನ್ನೂ ಮೇಲ್ಗಡೆ ಹೋಗುವಂತ ಸಾಧ್ಯತೆ ಇದೆ. You can see ಈ ತರ ಒಂದು ಕ್ಯಾಂಡಲ್ ಇದೆಯಲ್ಲ, ಸೊ ಈ ತರ ಒಂದು ಕ್ಯಾಂಡಲ್ ನ ನಮ್ಮ ಟ್ರೇಡ್ ಅಲ್ಲಿ ಮಧ್ಯದಲ್ಲಿ ಬರೋ ತರ ನಾವು ಟ್ರೈ ಮಾಡಬೇಕಾಗುತ್ತೆ. ಸೊ ಫಸ್ಟ್ ನಾವು ಇಮಿಡಿಯೇಟ್ ಆಗಿ ಎಂಟ್ರಿ ತಗೊಂಡಾಗ ಈ ತರ ಸ್ಪೈಕ್ ಆಗಿ ಕ್ಯಾಂಡಲ್ ಬರಲ್ಲ, ಸೊ ವೇಟ್ ಮಾಡಬೇಕಾಗುತ್ತೆ. ವೇಟ್ ಮಾಡಿದಾಗ ಸೊ ಒನ್ ಇಷ್ಟು ತ್ರೀ ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. You can see almost so ninety five entry ಆಗಿತ್ತು, almost one and twenty seven ಅಲ್ಲಿ ಪ್ರೈಸ್ ರನ್ ಆಗ್ತಾ ಇದೆ. You can see almost ನೋಡಬಹುದು ಇಲ್ಲಿ one is to three point four, ಇಲ್ಲಿ one is to two point five ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಇಲ್ಲಿ one is to three point four ಅಂದ್ರೆ ತರ್ಟಿ ಫೋರ್ ಪಾಯಿಂಟ್ಸ್ ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. You can see so bank Nifty ಚೆನ್ನಾಗಿ ಫಾಲ್ ಆಗ್ತಾ ಇದೆ, ಆಲ್ಮೋಸ್ಟ್ ಇಲ್ಲಿನೂ ಟಾರ್ಗೆಟ್ ಹಿಟ್ ಆಗಿದೆ. You can see almost fifty points ವರೆಗೂ ಟಾರ್ಗೆಟ್ ಬಂದಿದೆ. ಸೊ ನಾನು ಅನ್ಕೊಂಡಿದ್ದೆ, ಸೊ ಎಕ್ಸ್ಪೆಕ್ಟೇಷನ್ ಇತ್ತು ಇಲ್ಲಿಂದ ಮಾರ್ಕೆಟ್ ಫಾಲ್ ಆಗುತ್ತೆ ಅಂತ. You can ಯಾಕಂದರೆ ಸೊ ಇದು ಇದರ ಒಂದು ಏರಿಯಾ ಇದ್ದಾಗ ಸೊ ಈ ಏರಿಯಾನ ಬ್ರೇಕ್ ಮಾಡಿ ಇದರ ಒಂದು ಸ್ಟ್ರಾಂಗ್ ಬೇರಿಶ್ ಕ್ಯಾಂಡಲ್ ಬಂದಾಗ ಸೊ ಇಲ್ಲಿಂದ ಫಾಲ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಯಾಕಂದರೆ ಆಲ್ಮೋಸ್ಟ್ ಮಾರ್ಕೆಟು ಸೆಲ್ಲಿಂಗ್ ಸೈಡಲ್ಲಿ ಇದ್ದಾಗ ಸೊ ಇಮಿಡಿಯೇಟ್ ಆಗಿ ಸ್ಪೈಕಲ್ಲಿನೇ ಮೊಮೆಂಟಮ್ ಕೊಟ್ಬಿಡುತ್ತೆ. You can see almost ನೋಡ್ಬೋದು ಇಲ್ಲಿ ತರ್ಟಿ ಫೋರ್ ಪಾಯಿಂಟ್ಸ್ ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. So this is the power of five M A Promax strategy ಅಂತ ಹೇಳ್ಬೋದು. ಜಸ್ಟ್ ಟ್ವೆಂಟಿ ಟೂ ಪಾಯಿಂಟ್ಸ್ ವರೆಗೂ ನಮ್ಮ ಸ್ಟಾಪ್ ಲಾಸ್ ಇತ್ತು. Okay, almost one is to two point five ವರೆಗೂ ಸಿಕ್ಸ್ಟಿ ಪಾಯಿಂಟ್ ವರೆಗೂ ಟಾರ್ಗೆಟ್ ಮಾರ್ಕೆಟ್ ಟಾರ್ಗೆಟ್ ಕೊಟ್ಟಿದೆ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ಸೆಕೆಂಡ್ ಟ್ರೇಡ್. ಇಲ್ಲಿ ಯಾವುದೇ ತರ ನಾನು ಟ್ರೇಡ್ ಅನ್ನ ತಗೊಂಡಿರಲ್ಲ. You can see my P and L. First ನಮಗೆ ಫೋರ್ಟೀನ್ ಹಂಡ್ರೆಡ್ ಏಯ್ಟಿ ಟು ಮೊದಲೇ ಟ್ರೇಡ್ ಅಲ್ಲಿ ನಮಗೆ five M A Promax strategy bank ನಿಫ್ಟಿಯಲ್ಲಿ ನಾವು ಟಾರ್ಗೆಟ್ ಅನ್ನ ಡನ್ ಮಾಡಿರ್ತೀವಿ. You can see ಈಸಿಯಾಗಿ ನಮಗೆ ಲೈವ್ ಅಲ್ಲಿ ನೋಡಬಹುದು, just thirty four thirty five points ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಓಕೆ, ಜಸ್ಟ್ ಸ್ಪೈಕ್ ಅಲ್ಲಿನೇ ಟಾರ್ಗೆಟ್ ಕೊಟ್ಟಿದೆ. ಜಸ್ಟ್ ನಾವು ವೇಟ್ ಮಾಡ್ತೇವೆ, ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್ ಬಂದ್ರೆ ಸಾಕು ಅಂತ ನಾವು ವೇಟ್ ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಒನ್ ಇಷ್ಟು ಇನ್ನೂ ಮಾರ್ಕೆಟ್ ಫಾಲ್ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ನಾವು ಟಾರ್ಗೆಟ್ ಅನ್ನು ಒಂದು ಅಕಾರ್ಡಿಂಗ್ ಟು ಫಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಮಾರ್ಕೆಟ್ ಇಲ್ಲಿಂದ more than two hundred points fall ಆದ್ರೂ ನಮ್ಗೆ ಏನು ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಅಕಾರ್ಡಿಂಗ್ ಟು ನಮ್ಮ ಟಾರ್ಗೆಟ್ ಪ್ರಕಾರ ನಮಗೆ ಟಾರ್ಗೆಟ್ ಎಷ್ಟು ಬಂದಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. Before going to the trade ನಮ್ಮ ಟಾರ್ಗೆಟು ಮತ್ತು ಸ್ಟಾಪ್ ಲಾಸು ಅವು ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇಲ್ಲಿ ನಮ್ಮ ಎಂಟ್ರಿ ಆಗಿತ್ತು, ಇಲ್ಲಿವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. Okay friends, done for the day ಆಗಿರುತ್ತೆ. ಓಕೆ, ಈ ತರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.